ಅಮೇರಿಕಕ್ಕೆ ಕಳಿಸಿದ್ರು, ಬೆಂಗಳೂರಿಗೆ ಕಳಿಸಿದ್ರು, ಗುಲ್ಬರ್ಗ್ ಕಳಿಸಿದ್ರು, ಧಾರವಾಡಕ್ಕೆ ಕಳಿಸಿದ್ರು. ಅಲ್ಲಿ ಹೋಗಿ ನಾವೆಲ್ಲ ಭಾಗ ಮಾಡಿ ಇದು ಮಾಡಿ ಅಲ್ಲಿ ಇವೆಲ್ಲ ಶೀಲ್ಡ್ಗಳು ಮತ್ತು ಅವೆಲ್ಲ ಕೊಟ್ಟಿರ್ತಾರೆ. ಮತ್ತು ಏನೇನು ಕೊಟ್ಟಿರ್ತಾರೆ ಅವನ್ನ ಇಸ್ಕೊಂಬಂದ್ವಿ. ಅಲ್ಲಿ ಇಲ್ಲಿಂದ ಅಮೇರಿಕ ಡಾಲರ್ ಕೂಡ ಕೊಟ್ಟಾರ.
ಇಲ್ಲಿ ನೋಡಿ ಸ್ನೇಹಿತರೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ರಾಜ್ಯೋತ್ಸವ ಪ್ರಶಸ್ತಿ 2023
ಇವೆಲ್ಲ ಬಂದು
ಬಂದವ್ರಿ ಇವು.
ಇವು ಬಂದಂಥ ಬೆಳ್ಳಿ ಕಡುಗುಗಳು ರೀ ಅಪ್ಪಾಜಿಗೆ.
ಅಪ್ಪಾಜಿ ಬೆಳ್ಳಿ ಕಡೆಗೆ ಬಂದಿರೋರು ಇವು.
ಹೌದು ರೀ, ಇವು ಭಾಳ ಅದಾವೆ ರೀ. ಇವಾಗ ಒಂದು ನಮಗೆ ನಿಮಗೆ ಒಂದು 5 ತೋರಿಸ್ತಾ ಇದ್ದೀನಿ.
ಇನ್ನು ಕೈಗೆ ಬಾಳ್ದ ಎಲ್ಲ
ಇಂಥವು ಭಾಳ ಅದಾವ್ರಿ.
ಹೌದು,
ಮಾಡಿ ಅವು ಇವು ಆರತಿ ತಟ್ಟೆ ಅವೆಲ್ಲ ಮಾಡ್ಸ್ಕೊಂಬಿಟ್ರು.
ಇವೆಲ್ಲ ಅಮೇರಿಕ ಕೊಟ್ಟಾಕ ಹೋದಾಗ ಕೊಟ್ಟಿದ್ರಿ ಡಾಲರ್ಸ್ಗಳು ಇವೆಲ್ಲ.
ಮುಂದೆ ಬರೋಕಿಲ್ಲ.
ಈಗೆಲ್ಲ ಚಾನ್ಸ್ ಬಂದ್ಬಿಡ್ತಲ್ಲ, ಏ ಇರಲ್ಲ ಬಿಡಪ್ಪ ಸುಸ್ತೈತಿ ಕಾಂಬ್ಳಿ ಹಾಕ್ಯಂದ್ರ.
ಇವಾಗ ಮತ್ತೆ ಮುಂದುವರಿತೈತಿ ಇವಾಗ.
ಅವಾಗ ಹಂಗಿದ್ದಂಗೆ ಏನಿಲ್ಲ ಸರ್.
ಹ್ಞೂ
ಇವಾಗ ಬರ್ತಾ ಬರ್ತಾ ಇವಾಗ ಒಂದು 2, 3, 4, 5 ವರ್ಷದಿಂದ ಅದಕ್ಕೆ ಭಾಳ ಬೇಡಿಕೆ ಬರ್ತದೆ ಇವಾಗ.
ಇಲ್ಲ, ಇವಾಗ ಮುಂದೆ ಮುಂದೆ ಬಂದೈತಿ ಇವಾಗ ಚೆನ್ನಾಗಿ ಡಿಮ್ಯಾಂಡು.
ವಾಪಸ್ ಮತ್ತೆ
ಇವಾಗ
ಹೌದು,
ಹಾಂ ಹಾಂ ಡಿಮ್ಯಾಂಡು.
ಡಿಮ್ಯಾಂಡ್ ಬರಕತ್ತದ.
ಮೊದಲೇ ಏನೋ ಹಳೆ ಥರಕ್ಕೆ ಏನೋ ಹೋಗ್ತಾ ಇದಾರೆ ಜನ,
ಹ್ಞೂ,
ಹಾಂ.
ಅದಕ್ಕೆ ಮತ್ತೆ ಭಾಳ ಬೇಡಿಕೆ ಬರ್ತದೆ. ಹೆಂಗಂತಂದ್ರೆ ಇವಾಗ ನೋಡ್ರಿ, ತಲೆನೋವು ಭಾಳ ಆಗ್ತದಂದ್ರೆ ಟೋಪಿ ಅವಾಗ ಯೂಸ್ ಮಾಡ್ತಿದ್ದಿಲ್ಲ.
ಟೋಪಿ ಕೂಡ ಅದರ್ಲಿಂದನೇ ಮಾಡ್ತಿದ್ರು.
ಇವಾಗ ಡಾಕ್ಟ್ರೇ ಹೇಳ್ತಾರೆ, ಈ ಏನಾನ ಸ್ಟ್ರೋಕ್ ಹೊಡೆದ್ರೆ ತಲೆ ಬಂದ್ರೆ ಅದಕ್ಕೆ ಕುರಿ ಉಣ್ಣೆ ಕಂಬಳಿ ಹಾಕ್ಯಾಳ್ರ, ಅದು ಹೆಂಗ್ ಸುಸ್ತೈತೆ ಹಂಗ ರಕ್ತ ಕ್ಲೀನ್ ಆಗಿ ಸಂಚಲನ ಆಗುತ್ತೆ.
ಟೋಪಿ ಚೆನ್ನಾಗಿ ಹಾಕತ್ತಿ.
ಹಂಗಾಗಿ ಅಂತವಕ್ಕೆಲ್ಲ ಹಳೆಗೇನೋ ಹೋಗ್ತಾರಲ್ಲ, ಮೊದಲೇ ಜನ ಮತ್ತೆ ಬರ್ತಾ ಇದಾರೆ ಅದಕ್ಕೆ.
ಅವಾಗೆಲ್ಲ ಕಂಬಳಿ
ವಾಪಸ್ ರಿಟರ್ನ್.
ಹೌದು,
ಹ್ಞೂ,
ಎಲ್ಲ ಇದು ಮೈಲಿಗೆ ಇದು ಎದ್ದೇಳ್ತಿತ್ತು. ಅದು ಕಂಬಳಿ ಹೊಚ್ಕೊಂಡು ಕುಂತು ಬಿಟ್ರೆ ಹೋಗ್ಬಿಡೋದು.
ಹಾಂ
ಹಾಂ,
ಗುಳ್ಳೆ ಗುಳ್ಳೆ
ಐತ್ಕೆ ಅಂತಂದೇಳಿ ಬರ್ತದೆ
ಆಯ್ತು ಅಂತ ಎದ್ದೇಳ್ತಿತ್ತು ಬಿಲ್ಲಿ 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 ಬಿಲ್ಲಿ.
ಐತಿಗಂತ ಒಂಥರ ಗುಳ್ಳೆ
ಅದನ್ನ ಕಂಬಳಿ ಸುತ್ತರ್ಕೊಂಡು ಒಂದು ಸ್ವಲ್ಪ ಹೊತ್ತು ಕುಂತ್ಕೊಂಡ್ಬಿಟ್ರೆ ಹೋಗ್ಬಿಡೋದು.
ಎಲ್ಲ ಕ್ಲೀನ್ ಆಗ್ಬಿಡ್ತದೆ.
ಅದು, ಐಕ್ಯ ಕಂಬಳಿ ಅಂತ ಅದು ಕೂಡ ರೆಡಿ ಮಾಡಿದ್ವಿ.
ಹ್ಞೂ, ಅದು
ಆಯ್ತೆ ಕಂಬಳಿ ಅದು ಕೂಡ ರೆಡಿ ಮಾಡ್ತಾರೆ.
ಹಂಗಾಗಿ ಜನ ಮತ್ತೆ
ಡಾಕ್ಟ್ರಿಗೆ ತೋರ್ಸಿದ್ರು ಕೂಡ ಹೋಗ್ತಾ ಇಲ್ಲ.
ಹಾಂ,
ಹೋಗಲ್ಲ.
ಆ ಕಂಬಳಿ ಹೊಚ್ಚಿದ್ರೆ ಮಾತ್ರ ಅದು ಕ್ಲಿಯರ್ ಆಗೋದು.
ಕ್ಲಿಯರ್ ಆಗುತ್ತೆ.
ಕಂಬಳ್ಯಾಗ ಐದಾರು ನಮೂನಿ ಅದಾವಂತ.
ಐತಿಗೆ ಎದ್ದೇಳ್ತಾವ ಅಂತಾರೆ ನೋಡು, ಮಕ್ಕಳಿಗೆ ಆಗಲಿ ದೊಡ್ಡವ್ರಿಗೆ ಆಗಲಿ.
ಹಾಂ
ಈ ಕೈ ಮೈಯೆಲ್ಲ ತಿಂಡಪ್ಪ ನಮಗೆ ಐತಿಗೆ ಎದ್ದು ಬಿಟ್ಟವಂದ್ರೆ ಅದು ತುಂಬ
ಅದನ್ನ ಒದಿಸಿ ಒಂದು ಗಂಟೆ ಅರ್ಧ ಗಂಟೆ ಕುಂತ್ಬಿಟ್ರೆ ಆಯ್ತು.
ಹಾಂ
ಒದಿಸ್ಕೊಂಡು ಸ್ವಲ್ಪ ಮಲ್ಕಂದ್ರನ ಕುಂತ್ಕಂದ್ರನ ಎಲ್ಲ ಕ್ಲಿಯರ್
ಅಂದ್ರೆ ಅದು ಎಲ್ಲ ಮಿಕ್ಸ್ ಹಾಕಿವಿ ಸರ್, ನೆರೆಯದು, ಬಿಳಿಯದು, ಕರಿಯದು, ಅದ್ರಾಗೆಲ್ಲ ಮಿಕ್ಸ್ ಆಗ್ತೀವಿ ಸರ್.
ಆಗುತ್ತೆ.
ನೆರೆಯದು, ಬಿಳಿಯದು, ಕರಿಯದು ಮೂರು ಮಿಕ್ಸ್ ಆಗ್ತೀವಿ. ಅದಕ್ಕಾಗಿ ಅದು ಐಕ್ಯ ಕಂಬಳಿ ಅಂತಂದೇಳಿ ಮಾಡ್ತೀವಿ. ಮತ್ತೆ ಪೂಜೆ ಮಾಡೋವೆಲ್ಲ ಮಾಮೂಲು ದಿನ ಹೆಂಗೆ ಯೂಸ್ ಮಾಡ್ತೀವಿ ಆ ಥರ.
ಅಜ್ಜರ ಅದೇನೋ ಅಮೇರಿಕಕ್ಕೆ ಎಲ್ಲ ಹೋಗಿನಿ ಅಂದ್ರೆ ಹೇಳ್ರಿ ಅಜ್ಜರ ಅದು.
ಅದು ನಾವು ಹಿಂಗೆ ಫಂಕ್ಷನ್ಗೆ ಹೋಗಿದ್ವಿ.
ಹಾಂ.
ಫಂಕ್ಷನ್ನೆಲ್ಲ ಇದು ಮಾಡತಟಿಗೆ ಮತ್ತು ಇಲ್ಲೆಲ್ಲ ಇದು ಮಾಡಿ ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಮೈಸೂರಿಗೆ ಕಳಿಸಿದ್ರು, ಅಮೇರಿಕಕ್ಕೆ ಕಳಿಸಿದ್ರು, ಬೆಂಗಳೂರಿಗೆ ಕಳಿಸಿದ್ರು, ಗುಲ್ಬರ್ಗ್ ಕಳಿಸಿದ್ರು, ಧಾರವಾಡಕ್ಕೆ ಕಳಿಸಿದ್ರು.
ಹ್ಞೂ
ಇಂತಿಂತಲ್ಲೇ ಎಲ್ಲ ಉತ್ಸವ ಏನು ಆಗ್ತಾವೆ ಅಲ್ಲಿ ಎಲ್ಲ ಇವಾಗ ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಇವೆಲ್ಲ ಹಿಂಗೆ ಅಲ್ಲಿ ಕಳಿಸಿದ್ರು. ಅಲ್ಲಿ ಹೋಗಿ ನಾವೆಲ್ಲ ಭಾಗ ಮಾಡಿ ಇದು ಮಾಡಿ ಅಲ್ಲಿ ಇವೆಲ್ಲ ಶೀಲ್ಡ್ಗಳು ಮತ್ತು ಅವೆಲ್ಲ ಕೊಟ್ಟಿರ್ತಾರೆ. ಮತ್ತು ಏನೇನು ಕೊಟ್ಟಿರ್ತಾರೆ ಅವನ್ನ ಇಸ್ಕೊಂಬಂದ್ವಿ. ಅಲ್ಲಿ ಇಲ್ಲಿಂದ ಅಮೇರಿಕ ಡಾಲರ್ ಕೂಡ ಕೊಟ್ಟಾರ. ಆಮೇಲೆ ಇವೆಲ್ಲ ಕಾಸು ಬರ್ತಾವಲ್ಲ, ಇವನ್ನೆಲ್ಲ ಕೊಟ್ಟು ಬಿಡ್ಬೇಕಲ್ಲ, ರೊಕ್ಕ ಬರ್ತಾವ ಅಂತದಂದ್ರೆ
ಡಾಲರ್ ಅವ್ನು ಕೊಡಮ್ಮ.
ಹಾಂ
ನಾನು ಅಲ್ಲಿಗೆ ಹೋಗಿರೋದು ಗುರ್ತು ಬೇಕಲ್ಲ.
ಹೌದು.
ನೀನು ಅಮೇರಿಕಕ್ಕೆ ಹೋಗಿ ನಮ್ಮದು ಏನು ಗೊತ್ತು? ಇವಾಗಂತೂ ಮೊಬೈಲು ಏನು ಬೇಕಾದ್ ತೋರಿಸಿದ್ರು.
ಹ್ಞೂ
ಅವಾಗ ಏನು ಮಾತಾಡೋಕೆ ಏನಿದ್ದಿಲ್ಲ, ಫೋನ್ ಇದ್ದಿಲ್ಲ, ಯಾವುದಿದ್ದಿಲ್ಲ. ಅವಾಗೆಲ್ಲ ಕಗ್ಗತನ.
ಅವಾಗ ಹೋಗಿರಿ ನೀವು, ಈಗ ಏನಲ್ಲ.
ಅವಾಗ ಹೋಗಿ ಈಗೇನಲ್ಲ, ಅವಾಗ ಹೋಗಿದ್ವಿ ನಮ್ಮ ಮಕ್ಕಳಾಗಿದ್ದಿಲ್ಲ.
ಇವಾಗ ಹೋಗಿ ಬಂದು ಸ್ವಲ್ಪ ಹೆಚ್ಚು ಕಡಿಮೆ ಒಂದು 20 ವರ್ಷ ಆಗಿರ್ಬೋದು ಸರ್ ಅವ್ರು ಹೋಗಿ ಬಂದು.
ಹಾಂ ಹಾಂ,
20 ವರ್ಷ ಆಯ್ತು ನೋಡಿ ಸ್ನೇಹಿತರೆ, 20 ವರ್ಷದಿಂದ ಅಮೇರಿಕಕ್ಕೆ ಹೋಗಿ ಬಂದಾರ ಅಜ್ಜಾರು.
ಆಗೈತಲ್ಲ 20 ವರ್ಷ. ನಮ್ಮ ಅಣ್ಣ ಅವರು 8 ವರ್ಷದವ್ರು ಇದ್ರಂತ ಅವಾಗ.
ಹಾಂ
ನಮ್ಮ ದೊಡ್ಡಣ್ಣ 8 ವರ್ಷದಾಗ 20 ವರ್ಷ ಮೇಲೆ ಆಗ್ಯಾವ ಅಲ್ಲಿ.
ಹಾಂ
ಒಂದು 20, 25 ವರ್ಷ, 30 ವರ್ಷ
ಹಂಗಲ್ಲ ಭಾಳ ಊರು ಸುತ್ತಾಡೀನಿ,
ಹೌದಲ್ಲ.
ಆಗಿರ್ಬೋದು.
ಭಾಳ ಊರು ಸುತ್ತಾಡಿ ಭಾಳ ಇದು ಮಾಡಿ ಹಂಗೆ ಒಬ್ರ ಮೇಲೆ ಒಬ್ಬರು ಕಟ್ಕೊಂಡು ಕಾಂಪ್ಟೇಷನ್ ಮೇಲೆ ಬಡಿದ್ರು, ಎಲ್ಲ ಮಾಡಿದ್ರು. ಬೆಳ್ಳಿ ಕಡ್ಗಳು ಬೆಳ್ಳಿಗೆ ಅದು ಡೊಳ್ಳಿನ ಮೇಲೆ ಡೊಳ್ಳಿನ ಮೇಲೆ ನಿಂತ್ಕೊಂಡು
ಒಬ್ರ ಮೇಲೆ ಒಬ್ರು ಹೆಂಗ್ರಿ?
ಹಿಂಗೆ ಹತ್ಕೊಂತಾರ್ರಿ ಇವ್ರು ಕೊಳಗ ಹಾಕಿದ್ರ.
ಎತ್ಕೊಂಡ್ ಬಡಿಬೇಕು. ಹಿಂಗೆ ನಡುವೆ ಕಟ್ಕೊಂಡಿರ್ತಾರೆ, ಈ ಡೊಳ್ಳಿನ ಮೇಲೆ ಒಬ್ರು ಎತ್ಕೋಬೇಕು, ಮತ್ತು ಇನ್ನೊಬ್ಬರು ಡೊಳ್ಳಿನ ಮೇಲೆ ಎತ್ಕೊಂಡು ಬಡ್ದು ಹಂಗೆ ನಡುವೆ ಕಟ್ಕೊಂಡಿರ್ತೀವಿ.
ಕುತ್ತಿಗೆ ಏನಾಗ್ಬಾರ್ದ್ರಿ?
ಕುತ್ತಿಗೆ ಮತ್ತು ಇವೆಲ್ಲ ಇದಾಗ್ಬಿಟ್ಟವ.
ಹಾಂ,
ನಮ್ಮ ಮಕ್ಕಳು ಎಲ್ಲ ಹಿಂಗೆ ಹಿಂಗೆ ಬಂದ್ಬಿಟ್ಟವು ಹಿಂದೆ ಕಟ್ಕೊಂಡು ಕಟ್ಕೊಂಡು.
ಅದು ಒಂಥರ ತೇರ್ ಥರ ಕಾಣ್ತೈತ್ರಿ. ಅವ್ರು ಹತ್ಕೊಂಡಿರ್ತಾರ ಮ್ಯಾಲ ಮೇಲೆ ತೇರ್ ಥರ ಕಾಣಿಸ್ತೈತಿ.
ಆ ತೇರು ಥರ ಕಾಣ್ತೈತೆ. ಆ ರೀತಿಯಾಗಿ ಇವಾಗೆಲ್ಲ ಮೈಯೆಲ್ಲ ಸುಸ್ತು ಹಾಗೆ. ಮತ್ತು ಆವಾಗಿಂದು ಫುಡ್ ತಿಂದು ಆವಾಗಿಂದು ಇದು ಮಾಡೋದಕ್ಕಾಗಿ ಇಲ್ಲಿವರೆಗೆ ಇದ್ದೀವಿ. ಈಗ ನನಗೆ 70 ವರ್ಷ ಇವಾಗ ವಯಸ್ಸು.
ಅವಾಗ ಗಟ್ಟಿ ಇದ್ರಿ ನೀವು. ಹೌದ್ರಿ,
ಅವೆಲ್ಲ ಓದುವೆಲ್ಲ ಹಂಗೆ ಇಟ್ಟಿವಿ. ಕಡಗಗಳು ಕೊಟ್ಟರು, ಅವು ಕೊಟ್ಟರು, ಇಂಥವೆಲ್ಲ ಕೊಟ್ರು ಅವ್ನ ತೋರ್ಸೋಕ್ಕಾಗಿ ನಾವು ಇದು ಮಾಡಿದ್ದೀವಿ.
ಹಂಗ ಇಟ್ಟಿರಿ ಇವತ್ತಿಗೂ.
ಮತ್ತು ನೀನು ಎಲ್ಲಿಗೆ ಹೋಗಿ ಎಂಬುದು, ನೀನು ಮಾಡಿ ಎಂಬುದು ಗುರ್ತು ಬೇಕಲ್ಲ.
ಏನು ತರ್ಬೇಕ್ರಿ?
ಈಗ ಮಕ್ಳು ಹಂಗೆ ಬೆಳವಣಿಗೆ ಬಂದಾಗಲದ್ದು ಹಂಗೆ ಇದು ಮಾಡ್ತಾರೆ.
ಹ್ಞೂ,
ಇವಾಗ ನನಗೆ ಇಷ್ಟು ಮಾಸಾಶನ ಕೊಡ್ತಾರೆ. ಇವಾಗ ಹಂಗೆ ಹೋದಾಗೆಲ್ಲ ಸ್ವಲ್ಪ ಹಂಗೆ ದುಡ್ಡು ಕೊಡ್ತಾರೆ. ಮತ್ತು ಇವಾಗ ಭಾಳ ಎಲ್ಲ ರೊಕ್ಕದ ಐಟಮೇ ಮಾಡ್ಕೋಬೇಕು ನಾನು. ಅವಾಗೇನೋ ಉಂಡಲ್ಲಿಗೆ ಡೊಳ್ಳು ಬಡ್ದು ಬಂದಲ್ಲಿಗೆ ಇತ್ತು ನಮ್ಮದು ಅಷ್ಟೇ.
ಅಷ್ಟೇ ರೀ. ಮತ್ತೆ ರೊಕ್ಕ ಕೊಡ್ತಿದ್ದಿಲ್ರಿ ಅವಾಗ?
ಇವಾಗ ರೊಕ್ಕ ಕೊಡ್ತಿದ್ದಿಲ್ಲ, ಉಪವಾಸ ಬಂದ್ವಿ ಒಂದೊಂದು ಸಲ ಡೊಳ್ಳು ಹಿಂದೊಂದು ಮುಂದೊಂದು ಸಿಗಾಕ್ಯಂದು ಹೊತ್ಕೊಂಡು ಹಂಗೆ ಅವಾಗ ಓಡ್ತಿದ್ವಿ ಕಂಬಳಿ ಹೆಗಲಿಗೆ ಹಾಕ್ಯಂದು.
ಹ್ಞೂ,
ಇವಾಗ ಓಡಂಗಿಲ್ಲ, ಆಟೋ ಬೇಕು, ಗಾಡಿ ಬೇಕು, ನಡೆಯಂಗಿಲ್ಲ. ಇವಾಗಿಂದ ಮಕ್ಕಳೆಲ್ಲ ಹಂಗೆಲ್ಲ ಬಿಗುವರಕ್ಕಾಗಿ ಇದೆಲ್ಲ ಬಿಟ್ಟುಬಿಟ್ರು. ಇವೆಲ್ಲ ಬಂದವು.
ಇವು
ಬಂದವ್ರಿ ಇವು.
ಹ್ಞೂ
ಬಂದಂಥ ಬೆಳ್ಳಿ ಕಡುಗುಗಳು ರೀ ಅಪ್ಪಾಜಿಗೆ.
ಅಪ್ಪಾಜಿ ಬೆಳ್ಳಿ ಕಡೆಗೆ ಬಂದಿರೋರು ಇವು.
ಹೌದು ರೀ, ಇವು ಭಾಳ ಅದಾವೆ ರೀ. ಇವಾಗ ಒಂದು ನಮಗೆ ನಿಮಗೆ ಒಂದು 5 ತೋರಿಸ್ತಾ ಇದ್ದೀನಿ.
ಇನ್ನು ಕೈಗೆ ಬಾಳ್ದು ಎಲ್ಲ
ಇಂಥವು ಭಾಳ ಅದಾವ್ರಿ.
ಹೌದು,
ಮಾಡಿ ಅವು ಇವು ಆರತಿ ತಟ್ಟೆ ಅವೆಲ್ಲ ಮಾಡ್ಸ್ಕೊಂಬಿಟ್ರು.
ಇವೆಲ್ಲ ಅಮೇರಿಕ ಕೊಟ್ಟಾಗ ಹೋದಾಗ ಕೊಟ್ಟಿದ್ರಿ ಡಾಲರ್ಸ್ಗಳು ಇವೆಲ್ಲ.
ಅಲ್ಲಿಗೆ ಬರ್ತೀವಿ.
ಹ್ಞೂ, $20, $5, $5.
$20, $5. ಓಹೋ ಹೋ ಹೋ. ಅವಾಗಿನ ಹಂಗ ತೆಗೆದಿಟ್ಟಿರಿ
ಹೌದು ರೀ,
ಹ್ಞೂ
$1.
ಅವಾಗಿಂದು ಹೋಗಿ ಬಂದಿದ್ದು ನೆನ್ಪಿರ್ತೈತೆ ಅಂತೇಳಿ.
ಹ್ಞೂ,
ನೋಡಿರಿ, ಒಂದು $100 ಕೊಟ್ಟಿದ್ದಾರೆ ಎರಡು.
ಅಲ್ಲ ಮತ್ತೆ ಇವ್ನು ಕೊಟ್ಬಿಟ್ಟಿದ್ರೆ ರೊಕ್ಕ ಬಂದ್ಬಿಡ್ತಿತ್ತಲ್ರಿ.
ಯಾಕೆ ಬರ್ತದೆ ಮತ್ತು ನಾವು ಹೋಗಿ ನಮಗೆ ಗೊತ್ತು ಬೇಕಲ್ರಿ.
ನಿಮಗೆ ನಮಗೆ ಹೇಳಕ್ ಆಗ್ತೈತೇನ್ರಿ?
ಏನು ತಂದ್ಯಪ್ಪ ನೀನು ಅಲ್ಲಿಗೆ ಹೋಗಿ ಏನು ಮಾಡಿಯಪ್ಪ ನಂಬ್ತೀರಾ?
ನೀವು ನಂಬ್ತೀರಾ?
ಹಾಂ
ನೀವು ನಂಬ್ತೀರಾ ಮತ್ತೆ?
ನೋಡಿ ಸ್ನೇಹಿತರೆ, ಇದು $1.
ಹ್ಞೂ
ಈಗ ಸ್ವಲ್ಪ ಡಾಲರ್ದು ಚೇಂಜ್ ಆಗಿದೆ, ಈ ಥರ ಇಲ್ಲ ಸ್ವಲ್ಪ. ನೋಡಿ, ಇದು 20 ವರ್ಷದಿಂದ ಇದ್ದಂಥ ಡಾಲರ್ಸು ನೋಡಿ, ಎಲ್ಲ ಒಂದೊಂದು ಡಾಲರ್ಸು ಇವೆಲ್ಲ.
ಹೌದು.
ಇದು ಒಂದು $100 ನೋಡಿ, $1, $1, $20 ಕೊಟ್ಟಿದ್ದಾರೆ. ಬಟ್ ನೀವು ಅವಾಗ ಕೊಡೋ ಅಂಥ ಸಾಹಸ ಮಾಡಿಲ್ಲ, ಹಾಗೆ ಉಳಿಸ್ಕೊಂಡಿರಿ.
ಹ್ಞೂ ಹಂಗೆ ಉಳಿಸ್ಕೊಂಡು.
ಹಾಂ
ಹ್ಞೂ ಅವ ನಮ್ಮ ಮಕ್ಕಳು ಕೂಡ ಹಂಗೆ ಕಾಪಾಡ್ಯಾರ.
ಹಾಂ,
ನಾನು ತಂದು ಇಟ್ಟು ಏನೂ ಮಾಡಿಲ್ಲ, ನನಗೆ ಬಂದಿಲ್ಲ ಏನು ಬಳಸ್ಕೊಂಡಿಲ್ಲ, ಅವ್ರು ಯಾವ್ದು ಇದು ಮಾಡಿಲ್ಲ, ಹಂಗೆ ಇರ್ಬೇಕು ನಮ್ಮ ಅಪ್ಪಾಜಿ ಅಂತ ಎಲ್ಲ ಹಂಗೆ ಇಟ್ಟಾರ.
ಬಳಸ್ಕೊಂಡಿಲ್ಲ ಅವರು. ಹ್ಞೂ
ನಾವೆಲ್ಲ ಇವಾಗಿನ ಕಾರ್ಯಕ್ರಮ ಮಾಡೀವಿ ಸರ್. ಬೆಂಗಳೂರು, ಮೈಸೂರು, ಆಮೇಲೆ ಹೈದ್ರಾಬಾದು, ತೆಲಂಗಾಣ ರಾಜ್ಯಗಳು, ರಾಜಸ್ಥಾನ ಹೋಗಿವಿ, ಮುಂಬೈ ಹೋಗಿವಿ.
ಹ್ಞೂ. ಇದು ಎಲ್ಲಿ ಕೊಟ್ಟಿರೋದು ಅಜ್ಜರ?
ಇದು ಶ್ರೀಶೈಲ ಸ್ವಾಮಿಗಳು ಕೊಟ್ಟದ್ದು. ಹ್ಞೂ ಹ್ಞೂ ಬೆಳೆ ಕಡೆ.
ಶ್ರೀಶೈಲ ಸ್ವಾಮಿಗಳು ಕೊಟ್ಟಿರೋದು ಬೆಳ್ಳಿ ಕಡಗ, ಗಟ್ಟಿ ಬೆಳ್ಳಿ ಕಡಗ
ಹ್ಞೂ
ಹೌದು ರೀ,
ಸ್ನೇಹಿತರೆ. ಎಷ್ಟು ಒಂದು 15 ತೊಲೆ ಇರ್ಬೋದಣ್ಣ ಇದು?
ಇರ್ಬೋದು, ಜಾಸ್ತಿ ಐತಿ.
ಜಾಸ್ತಿ ಐತೆ ಸರ್.
15-20 ತೊಲೆ ಇರ್ಬೋದು.
ಹ್ಞೂ
ಐತಿ
ಇರ್ಬೋದು.
ಹಾಂ,
ಐತಿ. ಇದು 25 ತೊಲಿದು.
ಇದು 25 ತೊಲೆದು. ಏನು ಡೊಳ್ಳು ವಿಶೇಷ ಏನು ಬಡಿತಿದ್ರ ಅಜ್ಜರ ಹಿಂಗತೆ ಪ್ರಶಸ್ತಿಗಳು ಬರ್ಬೇಕಂದ್ರೆ?
ಅಂದ್ರೆ ಅವೆಲ್ಲ ಕಾಂಪಿಟೇಷನ್ಗಳು
ಇವೆಲ್ಲ ಬೆಳ್ತಕ್ಕಣ ಸರ್.
ಹಾಂ.
ಬೆಳೆ ತಕಣ ಬಡಿಬೇಕು, 2 ದಿನ
ಇವೆಲ್ಲ ನಾದ ನೋಡಿ,
ಹ್ಞೂ
ಬಡಿದು.
ಆಮೇಲೆ ಇವು ಡೊಳ್ಳು ನೋಡಿ ಅವೆಲ್ಲ ಕೊಟ್ಟಿರೋವಂಥ. ಇವಾಗ 50 ಡೊಳ್ಳಕ್ಕೆ ಹಂಗೆ ಎಲ್ಲ ಇದು ಮಾಡಿದ್ಮೇಲೆ ಅವರು ಯಾರು ಒಪ್ತಾರೆ ಅವ್ರ ಮನಸ್ಸಿಗೆ ಅವ್ರಿಗೆ ಹಾಕ್ತಾರೆ ಇದನ್ನ
ಹ್ಞೂ
ಹಾಕ್ತಾರೆ.
ಒಂದೊಂದು.
ಓ.
ಯಾರು ಬೇಷ್ ಬಡಿದ್ರು, ಯಾರು ಭಾಳ ಹೊತ್ತು ಬಡಿದ್ರು, ಯಾರು ಎಷ್ಟು ದಿನ ಬಡಿದ್ರು,
ಆ ಥರ ಕಾಂಪಿಟೇಷನು ಎಲ್ಲ ಕಡೆಗೆ ಚೆಕ್ ಮಾಡಿ ಹಾಕ್ತಾರೆ.
ಹ್ಞೂ.
ಯಾರ ಸೌಂಡ್ ಹೆಂಗ್ ಬರುತ್ತೆ ಹಂಗೆ.
ಯಾರು ಹೆಂಗೆ ನಾದ ಐತೆ, ಹೆಂಗೆ ಬರ್ತೈತಿ.
ಓ, ಇದ್ರಾಗೂ ಕಾಂಪಿಟೇಷನ್ ಅದಾವ ಹಾಗಾದ್ರೆ.
ಹಾಂ, ಕಾಂಪಿಟೇಷನ್ ರೀ.
ಇದು ಈ ವರ್ಷದ್ದು ರಾಜ್ಯೋತ್ಸವ ಪ್ರಶಸ್ತಿ, ಗೋಲ್ಡ್ ಮೆಡಲ್.
ಚೆನ್ನಾಗಿರೋ ಡೊಳ್ಳು ಬಡ್ದು
ಹ್ಞೂ
2023ರ ರಾಜ್ಯೋತ್ಸವ ಪ್ರಶಸ್ತಿ
ನೋಡಿ ಸ್ನೇಹಿತರೆ, ಕರ್ನಾಟಕ ಸರ್ಕಾರ ಕೊಟ್ಟಂತ ರಾಜ್ಯೋತ್ಸವ ಪ್ರಶಸ್ತಿ ಈ ವರ್ಷ ಕೊಟ್ಟಿರೋದು ಗೋಲ್ಡ್ ಕಾಯಿನ್ 2023ರಲ್ಲಿ.
ಇದ್ರಲ್ಲಿ ದೊಡ್ಡದೈತೆ, ಇನ್ನೊಂದು ಐತೆ
ಹ್ಞೂ ಹ್ಞೂ
ಓ, ಹಿಂದೆ ಇದೆ ನೋಡಿ ಇಲ್ಲಿ,
ಅಲ್ಲೇ ಐತೆ ನೋಡ್ರಿ ಡೇಟ್.
ಹ್ಞೂ
HK Karamanchappa 2023 ಕರ್ನಾಟಕ ಸರ್ಕಾರ ರಾಜ್ಯೋತ್ಸವ ಪ್ರಶಸ್ತಿ.
ಹೌದು.
ಇವಾಗ 8 ಸ್ಟೇಟ್ ಅವಾರ್ಡ್ ಬಂದವ್ರಿ, 2 ನ್ಯಾಷನಲ್ ಅವಾರ್ಡ್ ಬಂದವು ನಮ್ಮ ಅಪ್ಪಾಜಿಗೆ.
ಹಾಂ, 8 ಸ್ಟೇಟ್ ಅವಾರ್ಡು, 2 ನ್ಯಾಷನಲ್ ಅವಾರ್ಡು.
ಹೌದು, 2 ನ್ಯಾಷನಲ್ ಅವಾರ್ಡ್. ಒಂದು ಇದು ಫಸ್ಟಿಗೆ ಇದು ಬಂದೈತೆ ರೀ, ಜನಪದ ಲೋಕ ಪ್ರಶಸ್ತಿ ಬಂದೈತಿ, ಆಮೇಲೆ ಜನಪದ ಸಿರಿ ಪ್ರಶಸ್ತಿ ಬಂದೈತಿ, ಆಮೇಲೆ ಇದು ಗುಲ್ಬರ್ಗ ವಿಶ್ವವಿದ್ಯಾಲಯದಿಂದ ರಾಜ್ಯೋತ್ಸವ ಬಂದೈತಿ, ಆಮೇಲೆ ಕರ್ನಾಟಕ ಸರ್ಕಾರದಿಂದ ರಾಜ್ಯೋತ್ಸವ ಕೊಟ್ಟಾರ, ಆಮೇಲೆ ನ್ಯಾಷನಲ್ ಅವಾರ್ಡ್ ಬಸವರತ್ನ ಬಂದೈತಿ,
ಹ್ಞೂ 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 ಹ್ಞೂ. ಅಮ್ಮ ಇದು
ಆಮೇಲೆ ಭಾರ್ಗವ ಪ್ರಶಸ್ತಿ ಒಂದು ಬಂದೈತಿ.
ತಾತಂದು
ಇದು 2023ನೇ ಸಾಲಿಂದ, ಇದು ಮೊನ್ನೆದೆ.
ಓಕೆ. ಇಲ್ಲಿ ನೋಡಿ ಸ್ನೇಹಿತರೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ರಾಜ್ಯೋತ್ಸವ ಪ್ರಶಸ್ತಿ 2023. ಸನ್ಮಾನ್ಯ ಕರ್ನಾಟಕದ ನಾಡು ನುಡಿಗೆ ತಾವು ಸಲ್ಲಿಸಿರುವ ಅನುಪಮ ಸೇವೆಯನ್ನು ಕೃತಜ್ಞತೆಯಿಂದ ಸ್ಮರಿಸುತ್ತಾ ಕರ್ನಾಟಕ ಸರ್ಕಾರವು ತಮಗೆ 23ನೇ ಸಾಲಿನ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿ ಗೌರವಿಸಲು ಹರ್ಷಿಸುತ್ತದೆ. ಅದ್ಭುತ. ಇವೆಲ್ಲ ಅವ ಕೊಟ್ಟಿರೋದು.
ಅದಾವು.
ಹೌದು ರೀ, ಇವೆಲ್ಲ ಬಂದಿರೋಂಥ ಪ್ರಶಸ್ತಿಗಳು ಇವೆಲ್ಲ.
ಅದ್ಭುತ.
ಇದು ನಮ್ಮ ಮನ್ಯಾಗ ಇಡೋಕೆ ಜಾಗ ಇಲ್ಲ ರೀ, ಹಂಗಾಗ್ಬಿಟ್ಟೈತಿ ಅಪ್ಪನ ಪ್ರಶಸ್ತಿಗಳು ಇಡಕ್ಕೆ.
ಹಾಂ ಅಜ್ಜ, ನೀವು ಓದಿರೋದೇನು ಅಜ್ಜ?
ನಾವು 2ನೇ ಕ್ಲಾಸ್ ಓದಿದ್ದು ಅವಾಗ ಏನು ಸೈನ್ ಮಾಡೋಕೆ ಕೂಡ ಬರೋದಿಲ್ಲ.
ಹಾಂ,
ಇದೆಲ್ಲ ಆಗಿರೋದಕ್ಕಾಗಿ ಮೊಮ್ಮಕ್ಕಳು ಸೈನ್ ಮಾಡೋದು ಕಲ್ಸ್ಯಾರ.
ಈಗ ಸಹಿ ಮಾಡ್ತೀರಿ ನೀವು?
ಹಾಂ, ಸೈನ್ ಮಾಡ್ತೀವಿ. ಹ್ಞೂ,
ಅದ್ಭುತ.
ಇಬ್ರು ಮಾಡ್ತಾರೆ.
ಏನು ಇದ್ದಿಲ್ಲ ಅವಾಗ. ಅವಾಗ ನಾವು ಶಾಲೆ ಓದಿದ್ಲಲ್ಲ ಮಾಡಲ.
ಇದು 2016ನೇ ಸಾಲಿನ ಕರ್ನಾಟಕ ಜಾನಪದ ಅಕಾಡೆಮಿ
ನೋಡ್ರಿ, ನೀವು ಓದಿಲ್ಲ ಅಂತಂದ್ರೆ ಇಷ್ಟು ಪ್ರಶಸ್ತಿ ಬಾಚ್ಕೊಂಡಿರಿ ಡೊಳ್ಳಿಂದ.
ಇದು ನಮ್ಮ ಹೆಣ್ಮಕ್ಳದು.
ಅಮ್ಮಂದು
ಹಾಂ, ಕನಕರತ್ನ ಪ್ರಶಸ್ತಿ.
ಅಮ್ಮ ಕನಕರತ್ನ ಪ್ರಶಸ್ತಿ ಬಂದಿರೋದು.
ಕಾಗಿನೆಲೆ ಮಹಾಸಂಸ್ಥಾನ ಕನಕಪೀಠ, ಕನಕ ಗುರುಪೀಠ ವತಿಯಿಂದ ಅಜ್ಜಿಗೆ ಕೊಟ್ಟಿರೋಂಥದ್ದು ಕನಕರತ್ನ ಗೌರವ ಪ್ರಶಸ್ತಿ,
ಅಮ್ಮಗ 3 ಸ್ಟೇಟ್ ಅವಾರ್ಡ್ ಬಂದವ್ರಿ.
ಅಮ್ಮು ಸ್ಟೇಟ್ ಅವಾರ್ಡ್.
ಹಾಂ, 3 ಬಂದವು. ಅಮ್ಮ ಕೂಡ 3 ಕೊಟ್ಟಾರ.
ಬಟ್ ಗೌರ್ಮೆಂಟ್ ಕಡೆಯಿಂದ ಏನಾದರೂ ಸಹಾಯಧನ ಅಂತ?
ಏನು ಸಹಾಯಧನ ಏನು ಕೊಟ್ಟಿಲ್ಲ ನೋಡ್ರಿ ಸರ್,
ಏನು
ಅದಕ್ಕೆ ನಾನು ಹೇಳ್ತಾ
ಸಹಾಯಧನ ಏನು ಕೊಟ್ಟಿಲ್ಲ.
ಹಾಂ.
ಇದ್ದಪ್ಪ ನಿನ್ಗೆ,
ಇವಾಗ ಇದು ಏನಂದ್ರೆ ನಾವು ಮಾಡಿದಂಥ ಕಷ್ಟ ಇವು ಏನು ಸರ್ಕಾರಗಳು ಗುರುತಿಸಿ ಏನು ಸನ್ಮಾನಗಳು ಪ್ರಶಸ್ತಿಗಳು ಮಾಡ್ತಾವ ಅವನ್ನೆಲ್ಲ ಮರ್ತೋಗ್ಬಿಡ್ತೀವಿ ನಾವು, ನೋವುಗಳೆಲ್ಲ.
ಹ್ಞೂ
ಏನ ಬಿಡಪ್ಪ ಒಂದು ಪ್ರಶಸ್ತಿ ಕೊಟ್ಟಾಗ, ಒಂದೇನು ಶಾಲಾಕಿ ಸನ್ಮಾನ ಮಾಡಿದಾಗ
ಚೆನ್ನಾಗಿ
ಹ್ಞೂ
ಇವೆಲ್ಲ ನೋವೆಲ್ಲ ಹೋಗ್ಬಿಡ್ತವೆ.
ಖುಷಿ ಅನ್ನಿಸ್ತ.
ಯಾಕಂತಂದ್ರೆ ಇದರಲ್ಲಿ ಡೊಳ್ಳಿನಾಗ ಭಾಳ ಕಷ್ಟ ಐತೆ.
ಹಾಂ.
ಮನೆ ಮಂದಿ ಅಷ್ಟು ಮಂದಿ ನಮ್ಮ ಮನೆಗೆಲ್ಲ ಕೆಲಸ ಮಾಡ್ತಾರೆ. ಸಣ್ಣ ಮಕ್ಕಳಿಂದ ಹಿಡಿದು ನಮ್ಮ ಹೆಣ್ಮಕ್ಳು, ನಮ್ಮ ಅತ್ತಿಗೆ, ನಮ್ಮ ಅಣ್ಣ, ನಮ್ಮ ಅಪ್ಪ ಅಮ್ಮ ಎಲ್ಲರೂ ಈ ಕೆಲಸ ಮಾಡ್ತಾರೆ. ಇದು ಏನಾದರೂ ಪ್ರಶಸ್ತಿಗಳು ಬಂದಾಗ ಅವ್ರಿಗೆ ಒಂಥರ ಖುಷಿ ಆಗುತ್ತೆ, ನಮಗೇನೋ ಜವಾಬ್ದಾರಿ ಹೆಚ್ಚಾಗುತ್ತೆ. ಏ ಹೌದು ಬಿಡಪ್ಪ, ಇದು ಮಾಡಿದ್ರಿನ ನಮಗೆ ಇಂಥ ಗೌರವ ಸರ್ಕಾರಗಳೆಲ್ಲ ಗುರುತಿಸ್ಯಾವು, ಇದು ನಮ್ಮನ್ನು ಮುಂದಿಗೆ ಪೀಳಿಗೆ ಕೂಡ ಇದನ್ನ ಕರ್ಕೊಂಡು ಹೋಗ್ಬೇಕು ನಾವು.
ಮಾಡ್ಬೇಕು, ನಾವು ಇನ್ನ ಮಾಡ್ಬೇಕು.
dollu kunita ಉತ್ಸಾಹ ಕೊಟ್ಟಂಗೆ ಆಗ್ತದೆ.
ದುಡ್ಡು ಕೊಟ್ಟಿಲ್ಲ ಅಂತ ಅಂದ್ರೂ ಅದು ಒಂದು ಉತ್ಸಾಹ ಕೊಡುತ್ತೆ ನಮ್ಗೆ.
ಹಾಂ, ನಮಗೆ ಖುಷಿ ಅನ್ನಿಸ್ತೈತಿ.
ಹೌದು ಹೌದು ಹೌದು.
ಈಗ ನೀವೆಲ್ಲರೂ ಬಂದು ನಮ್ಮ
ಖುಷಿ ಅನ್ನಿಸ್ತೈತೆ ಮಾಡೋದು.
ಮೊದಲೆಲ್ಲ ಡೊಳ್ಳಿನ ಬಗ್ಗೆ ಇಷ್ಟಿದ್ದಿದ್ದಿಲ್ಲ ರೀ.
ಫೋಟೋಗಳೆಲ್ಲ ತಕ್ಕೊಂಡು ಎಲ್ಲೋ ತೋರಿಸ್ತೀರಿ.
ಹಾಂ
ಡೊಳ್ಳಿಂದು ಮೊದಲೆಲ್ಲ ಇಷ್ಟಿದ್ದಿಲ್ಲ.
ಹಾಂ
ಏನೋ ಜಾತ್ರೆಯಾಗ ಎಲ್ಲೋ ಊರಾಗ ಏನೋ ದೇವಸ್ಥಾನದ ಮಾಡ್ತಾರಂದ್ರೆ ಅದು ಹಂಗೆ ಮಾಡ್ಕೊಂಡು ಮಾಡಿದಂತಾರೆ ನಮ್ಮ ಅಪ್ಪವರು.
ಇವಾಗ ಏನಂದ್ರೆ ಅದು ಹಳೇದಕ್ಕೆ ಮತ್ತೆ ಬೇಡಿಕೆ ಬಂದೈತಿ. ಇವಾಗ dollu kunita ಇಲ್ದಂಗೆ ಯಾವುದೂ ಫಂಕ್ಷನ್ ಕಳೆಗಟ್ಟಲ್ಲ ಇವಾಗ.
ಕಾರ್ಯಕ್ರಮ ಮಾಡಂಗಿಲ್ಲ.
ಎಲ್ಲ ದೇವಸ್ಥಾನ ಪ್ರೋಗ್ರಾಮು, ಯಾರನ್ನ ಗೆಸ್ಟ್ಗಳು ಬರ್ತಾರಂದ್ರೆ, ಯಾರನ್ನ ಮಂತ್ರಿಗಳು ಬರ್ತಾರಂದ್ರೆ, ಏನೋ ದೇವಸ್ಥಾನ ಉದ್ಘಾಟನೆ ಆಗ್ಬೇಕಂದ್ರೆ, ಒಂದು ಶೋರೂಮ್ ಓಪನಿಂಗ್ ಆಗ್ಬೇಕಂದ್ರೆ ಕೂಡ dollu kunita ಮಾಡಿಸ್ತಾರೆ ಇವಾಗ.
ಈಗ ನಿಮ್ಮದು ಟೀಮ್ ಐತ್ರಿ, ಎಷ್ಟು ಜನ ಅದಿರಿ?
ಹೌದು ರೀ. ನಮ್ಮ 20 ಜನ ಟೀಮ್ ಐತ್ರಿ ನಮ್ಮದು, ಒಂದು ದೊಡ್ಡವ್ರದ್ದು. ನಮ್ಮ ಅಪ್ಪಾಜಿದು 10 ಜನ ಟೀಮ್ ಐತಿ. ನಮ್ಮ ಅಪ್ಪಾಜಿದು ಆದಮೇಲೆ ಇವಾಗ ನಾವು ಒಂದು ಪ್ರಕಾಶ್ dollu kunita ಅಂತೇಳಿ ಒಂದು ಸಂಘ ಕಟ್ಕೊಂಡಿವಿ. ಅದ್ರಾಗ 15 ಜನ ಇದೀವಿ.
ಅಂದ್ರೆ ನೀವು ವಯಸ್ಸು ಹುಡುಗರ್ದು 15 ಜನ ಟೀಮು, ಅಜ್ಜರ ವಯಸ್ಸಿನಾರ್ದು ಅಜ್ಜ.
ಹೌದು ಹೌದು. ಅಪ್ಪರ 8 ಜನ ಅದಾರ್ರಿ ಇನ್ನ.
ಹಾಂ,
ನಮ್ಮ ಅಪ್ಪರು ಅವರು
ವಯಸ್ಸಿನವ್ರು
ಸಹಪಾಠಿಗಳ ದೋಸ್ತರು.
ಎಲ್ಲ 8 ಜನ ಅದಾರ್ರಿ.
ಹಾಂ
ಇವಾಗ ಏನು ನಮ್ಮ ಜೊತೆಗೆ ಬರ್ತಾರೆ, ನಮ್ಮದು 15 ಜನ ಟೀಮ್ ಐತೆ.
ಹಾಂ,
ಇವಾಗ ನಮ್ಮನ್ನು ನೋಡ್ಕೊಂಡು ನಮ್ಮ ಮಕ್ಕಳು ಕೂಡ ಒಂದು ಟೀಮ್ ಕಟ್ಕೊಂಡಿದ್ದಾರೆ. ಜಯಲಕ್ಷ್ಮಿ ಹೌದು, ಜಯಲಕ್ಷ್ಮಿ ಮಹಿಳಾ ಮಕ್ಕಳ dollu kunita ಅಂತ ಮಾಡ್ಯಾರ.
ಸಣ್ಣ ಮಕ್ಕಳದು. ಹಾಂ
ಅವರು ಒಂದು 10 ಜನ ಅದಾರ. ಎಲ್ಲ ಅಂಡಮಾನ್ ಗಿಂಡಮಾನ್ ಎಲ್ಲ ನೋಡ್ಕೊಂಬಂದಾರ, ಹೋಗಿ ಬಂದಾರ ಅವ್ರ ಕಾರ್ಯಕ್ರಮಕ್ಕೆ.
ಅವರು ಒಂದು ಟೀಮ್
ಹ್ಞೂ
ನಮ್ಕಿನ ಬೇಡಿಕೆ ಜಾಸ್ತಿ ಐತೆ ಅವ್ರು ಇವಾಗ
ಹ್ಞೂ
ಈಗ ಮೊನ್ನೆ ಹಂಪಿ ಉತ್ಸವದಾಗ
ಸಣ್ಣ ಮಕ್ಕಳೇ.
ಮಕ್ಕಳು ಬಂದ್ರೆ
ಅವರಿಗೆ ಒಂದು ಸಣ್ಣ ಡೊಳ್ಳು ಮಾಡಿ
ಅವ್ರದ್ದೇ ಫಸ್ಟ್ ಹಾಕಿದ್ರು.
ಹ್ಞೂ.
ಅವ್ರದ್ದು ಒಂದು ಟೀಮ್ ಕಟ್ಟಿದ್ವಿ ಇವಾಗ.
ಆದ್ರೆ ಹುಡುಗರ್ನು ಕರೀತಾರೆ ಚಿಕ್ಕ ಮಕ್ಕಳನ್ನ ಪ್ರೋಗ್ರಾಮ್ಗಳಿಗೆ.
ಹೌದು ಹೌದು, ಕರೀತಾರೆ ಕರೀತಾರೆ.
ಸ್ಟೇಜ್ಗೆ ಕರೀತಾರೆ ಅವ್ರನ್ನ ಚೆನ್ನಾಗಿ.
ಈಗ ಇನ್ನೊಂದೇನಂದ್ರೆ ಇವಾಗ ನಮ್ದು ಹೋಗ್ಬಿಟ್ರೆ ಮತ್ತೆ ಮುಂದೆ ಮಾಡೋದಾರಲ್ಲ ಅಲ್ರಿ, ನಮ್ಮನ್ನು ನೋಡ್ಕೊಂತ
ಓಕೆ, ಅಂದ್ರೆ ಈಗ ನೀವು ಚಿಕ್ಕ ಮಕ್ಕಳಿಗೆಲ್ಲ ಟ್ರೈನ್ ಅಪ್ ಮಾಡ್ತಾ ಇದ್ದೀರಿ.
ಅಪ್ಪಾರೇ ಮಾಡಿರೋದ್ರಿ.
ಮಾಡ್ತೇವೆ ಇವತ್ತಿಗೆ ಕೂಡ ಮಾಡ್ತಾಯಿದೀವಿ ನಾವು.
100 ಜನ ಟ್ರೈನಪ್ ಆಗಿದ್ದಾರೆ.
ಮನೆ ಹತ್ತಿರ ಬಂದ್ರೆ ಫ್ರೀ ಕಲಿಸ್ತಾಯಿದೀವಿ ಲೇಡೀಸ್ ಹೆಣ್ಮಕ್ಳಿಗೆ, ಮಕ್ಕಳಿಗೆ. ಮನೆ ಹತ್ತಿರ ಬಂದ್ರೆ ನಾವೆಲ್ಲ ಫ್ರೀ ಕಲಿಸ್ತೀವಿ.
ಈ ಸಮ್ಮರ್ನಾಗ ಏನೈತಲ್ರಿ, ಎರಡು ತಿಂಗಳು ಕ್ಯಾಂಪ್ ಮಾಡ್ತೀವಿ ನಾವು.
dollu ಕುಣಿತದ 2 ತಿಂಗಳು ಕ್ಯಾಂಪ್ ಸ್ಟಾರ್ಟ್ ಆಗತ್ತೆ ಈಗ.
ಹೌದು, ಕ್ಯಾಂಪ್ ಮಾಡ್ತೀವಿ. ಇವಾಗ ಸ್ಕೂಲ್ ರಜೆ ಕೊಡ್ತಾವಲ್ಲ ಮಕ್ಕಳಿಗೆ, 2 ತಿಂಗಳು ಫ್ರೀಯಾಗಿ ಹೇಳ್ಕೊಡ್ತೀವಿ.
ಹೆಂಗೆ ಇರುತ್ತೆ ಅಜ್ಜರ? ಫಸ್ಟ್ ಹೆಂಗೆ ಸ್ಟಾರ್ಟಿಂಗ್ ಕಲಿಸ್ತೀರಿ ಇದು?
ಅವು ಮಕ್ಕಳಿಗೆಲ್ಲ ಕಟ್ಟಿ ಇದು ಮಾಡಿ ಈ ಥರ ಬಡಿಬೇಕು ಅಂತ ನಾನು ತೋರಿಸ್ತೀನಿ ಮೊದಲು.
ಹಾಂ
ಅದೇ ಲೈನಾಗಿ ಬರ್ತಾರೆ. ಒಂದೊಂದು ತಪ್ಪು ಬಡಿತಾರೆ ಅಂತ ಹೇಳಿದ್ರೆ ಒಂದು ವಾರ ತಟಿಗೆ ಹಂಗೆ ಪ್ರಾಕ್ಟೀಸ್ ಬರ್ತಾರೆ.
ಹ್ಞೂ
ಪ್ರಾಕ್ಟೀಸ್ ಬಂದ್ಮೇಲೆ ಹಿಂಗೆ ಮಾಡಬೇಕು, ಹಿಂಗೆ ಕುಣಿಬೇಕು, ಹಿಂಗೆ ಸ್ಟೇಜಿನ ಮೇಲೆ ಮಾಡಬೇಕು, ಹಿಂದಕ್ಕೆ ನೋಡಬಾರ್ದು, ಮುಂದಕ್ಕೆ ನೋಡಬಾರ್ದು, ನಮ್ಮ ಕಲೆನೇ ಮುಂದುವರ್ಸ್ಬೇಕು, ಯಾರನ್ನ ಮಾತಾಡ್ಸಿದ್ರು ಕೂಡ ಮಾತಾಡ್ಬಾರ್ದು ಅಂತ ನಾವೆಲ್ಲ ಹೇಳ್ಕೊಟ್ಟಿರ್ತೀವಿ.
ಹ್ಞೂ ಹ್ಞೂ.
ಹಂಗೆ ಆದ ಥರನೇ ಮಾಡ್ತಾರೆ.
ಓ, 2 ತಿಂಗಳು ಇದೆ ಕ್ಯಾಂಪು, ಫ್ರೀ
ಅದ ಹಾಂ, ಇದೆ
ಹೌದು ಹೌದು,
ಕ್ಯಾಂಪ್ ಅದು.
ಇಲ್ಲೇ
ಹಾಂ ಕ್ಯಾಂಪ್
ಫ್ರೀ ಕ್ಯಾಂಪ್.
ನಮ್ಮ ಮನೆ
ನಾವೇನು ದುಡ್ಡು ತಗೊಂಡ್ರೆ
ಯಾರೋ ಬರಲೇ ಮಾಡ್ತೀವಿ ನಾವು.
ಹ್ಞೂ
ಯಾರಿಗೆ ಇಂಟ್ರೆಸ್ಟ್ ಐತೆ ಅವ್ರು ಬಂದು ನಮ್ಮ ಹತ್ರ ಕಲಿಬೋದು.
ದುಡ್ಡು ಕೊಟ್ಟರೆ ಮಾಡಿಸ್ತೀವಿ, ದುಡ್ಡು ಕೊಡ್ಲಿದ್ರು ಕೂಡ ಮಾಡಿಸ್ತೀವಿ.
ಹ್ಞೂ ಹ್ಞೂ
ಕಲಿಬೇಕು ಸ್ಕೂಲ್ನಾಗೆಲ್ಲ.
ನಮ್ಮ dollu kunita ಉಳಿಬೇಕಂತ ನಾವು ಇದೆಲ್ಲ ಪ್ರಯತ್ನ ಮಾಡ್ತಿದ್ರಿ.
ಹ್ಞೂ
ಆಮೇಲೆ ಡೊಳ್ಳು ಕೂಡ ಸಿಗ್ತಿದ್ದಿಲ್ಲ ಯಾರಿಗೆ.
ಹ್ಞೂ
ಈಗ ನಾವು ಭಾಳ ನಮ್ಮ ಹತ್ರ ಒಂದು 20-25 ಡೊಳ್ಳಿದ್ವು ಮೊದಲು.
ಹ್ಞೂ
ನಾವು ಡೊಳ್ಳು ಮಾಡ್ಬೇಕಂತಂದೇಳಿ ಎಲ್ಲ ಇದು ಮಾಡಿದೆ, ಅವಾಗ ಅನುಕೂಲ ಆಗಿಲ್ಲ.
ಹ್ಞೂ
ಆಮೇಲೆ ಇವಾಗ ನಾವು ಈ ಡೊಳ್ಳು ಸಿಗ್ಲಾರ್ದಂಥ ವಸ್ತು ಯಾಕೆ ನಾವು ಮಾಡಬಾರ್ದು ಅಂತೇಳಿ ನಾವು ಡೊಳ್ಳು ಮಾಡೋಕೆ ಸ್ಟಾರ್ಟ್ ಮಾಡೀವ್ರಿ. ಇವಾಗಲೇ ಒಂದು 20 ವರ್ಷ ಆಯ್ತು ನಾವು ಡೊಳ್ಳು ಸ್ಟಾರ್ಟ್ ಮಾಡಿ.
ಹ್ಞೂ.
ಯಾರಿಗೇನು ಡೊಳ್ಳು ಬೇಕಂದ್ರೆ ಕೂಡ ನಾವು ಖರೀದಿ ಕೊಡ್ತೀವಿ.
ಖರೀದಿ ಕೊಡ್ತೀರಿ.
ಹೌದು, ಖರೀದಿ ಕೊಡ್ತೀವಿ, ಬಾಡಿಗೆ ಕೊಡ್ತೀವೇನ್ರಿ, ಅವರು ದೇವಸ್ಥಾನಕ್ಕೆ ಕೊಡ್ತೀವಿ.
ಓ
ಯಾಕೆ ಬೇಕಂದ್ರೆ ಕೂಡ ಚರ್ಮವಾದಲ್ಲಿ ಎಲ್ಲ ಐಟಮ್ ರೆಡಿ ಮಾಡಿ ಕೊಡ್ತೀವಿ.
ಹ್ಞೂ,
ವಿತ್ ಹೊಸದು ಕೊಡ್ತೀವಿ, ಹಳೇದಿದ್ರೆ ನಾವು ಅವ್ರು ತಂದ್ರೆ ಕೂಡ ರಿಪೇರಿ ಮಾಡಿ ಕೊಡ್ತೀವಿ.
ರಿಪೇರಿ ಮಾಡಿಕೊಡ್ತೀರಿ.
ಅವ್ರು ಡೊಳ್ಳು ಆಗ್ಬೋದು.
ನಮ್ಮದು ಹಂಗೆ ಮುಂದೆ ಓಡಬೇಕು, ನಮ್ಮದು ಸೋದರ ಉಳಿಬೇಕು,
ಒಟ್ಟು ಡೊಳ್ಳು ಅನ್ನೋದು ಉಳಿಬೇಕು, ಈ
ಹೌದು ಹೌದು
ಆ ಕಲಾ ಸಾಂಪ್ರದಾಯ
ಸಂಸ್ಕೃತಿ ಉಳಿಬೇಕು,
ಹೌದು
ಉಳಿಬೇಕು.
ಈ
ಇಲ್ಲಿಗೆ ಎಂಡ್ ಆಗಬಾರ್ದು.
ಹೌದು.
ಹಾಂ,
ಚರ್ಮದ್ರಾಗ ಒಂದು 30-35 ಐಟಮ್ಸ್ ಮಾಡ್ತಾರೆ.
ಈಗ ನೋಡು, ನಾವು ಒಂದು ಸುಮಾರು
2 ಇಂಚಿಂದ ಸ್ಟಾರ್ಟ್ ಆಕತ್ತೆ ರೀ ಡಮರುಗ.
ಹ್ಞೂ,
ನಿಮ್ಗೆ ಅಪ್ ಟು 8 ಇಂಚ್ 10 ಇಂಚ್ವರೆಗೆ ನಮ್ಮ ಹತ್ರ ಡಮರುಗ ಸಿಗುತ್ತೆ. ಒಂದು ಸ್ವಲ್ಪ ಹೆಚ್ಚು ಕಮ್ಮಿ 8 ಸೈಜ್ ಸಿಗುತ್ತೆ ಡಮರುಗ.
ಡಮರುಗ ಒಂದೇ.
ಒಂದೇ ಐಟಮ್ 8 ಸೈಜ್ ಸಿಗುತ್ತೆ.
ಹ್ಞೂ
ಆಮೇಲೆ ಜಂಬೆ ಮಾಡ್ತೀವಿ,
ಅಲ್ಲೇ ಇದೆ ನೋಡಿ.
ಹ್ಞೂ
ಆಮೇಲೆ ಡೋಲಾಕ್ ಮಾಡ್ತೀವಿ, ತಬಲಾ ಸೆಟ್ ಮಾಡ್ತೀವಿ ಏನ್ರಿ, ಆಮೇಲೆ ದಿಂಡಿ ಮಾಡ್ತೀವಿ, ಆಮೇಲೆ ಅಲ್ಲಿಗೆ ಮಾಡ್ತೀವಿ.
ಹ್ಞೂ.
ಅಲ್ಲಿಗೆ ಎಲ್ಲ ನಿಮಗೆಲ್ಲ ಪ್ಯೂರ್ ಚರ್ಮದೇ ಸಿಗುತ್ತೆ.
ಅಲ್ಲಿಗೆ.
ಏಕ್ತಾರಿ ಮಾಡ್ತೀವಿ.
ಓಕೆ. ನೋಡಿ ಸ್ನೇಹಿತರೆ, ನಿಮಗೇನಾದರೂ ಚರ್ಮವಾದ್ಯಗಳು, ಅಲ್ಲಿಗೆ, ಡೊಳ್ಳು ಅಂದರೆ ಕೆಲವು ಕಡೆ ದೇವರು ಕಾರ್ಯಕ್ರಮಗಳಿಗೆ ಚರ್ಮವಾದ್ಯ ಮಾತ್ರ ನುಡಿಸ್ತಿರ್ತಾರೆ.
ಹೌದು, ಚರ್ಮ ವಾದ್ಯನೇ ಮಾಡ್ಬೇಕಂತ.
ಕೆಲವೊಂದು ಹಳ್ಳೀಲಿ ಅದನ್ನ ಫಿಕ್ಸೇ ಮಾಡಿರ್ತಾರೆ.
ಹೌದು ಹೌದು
ಅಂಥವ್ರೆಲ್ಲ ಹುಡುಕ್ತಿರ್ತಾರೆ, ಎಷ್ಟೋ ಕಡೆ ಸಿಗಲ್ಲ.
ಹೌದು
ಅದೇ ಮತ್ತೆ ಫೈಬರ್ ಐಟಮೇ
ಹಾಂ,
ಹೌದು ಹೌದು.
ತೊಗೊಂಡ್ಬರ್ತಾರೆ, ಸಿಂಗಾರದ್ದು.
ಇಲ್ಲ ರೀ, ಅವಾಗ ಏನಿದ್ರಾಗನ ನಮ್ಮ ಹತ್ರ ಕಾಂಟ್ಯಾಕ್ಟ್ ಮಾಡಿದರೆ ನಾವು ಹೊಸದಾದ್ರೂ ಕೂಡ ಕೊಡ್ತೀವಿ, ಇಲ್ಲಾಂದ್ರೆ ಅವ್ರ ಹತ್ರ ಹಳೇದಿದ್ರೆ ಕೂಡ ನಾವು ರಿಪೇರಿ ಮಾಡಿ ಕೊಡ್ತೀವಿ.
ಹ್ಞೂ ಹ್ಞೂ.
ಏನೇ ಇದ್ದರೆ ಕೂಡ ನಮಗೆ ಆ ಡೊಳ್ಳಿನ ಬಗ್ಗೆ ಮಾಹಿತಿ ಕೇಳಿದ್ರೆ ಕೂಡ ನಮ್ಮ ಫೋನ್ ನಂಬರಿಗೆ ಮಾಡಿದ್ರೆ ನಾವೆಲ್ಲ ಅದ್ರ ಬಗ್ಗೆ ಕೊಡ್ತೀವಿ ಮಾಹಿತಿ.
ಖಂಡಿತವಲ್ಲ, ನಾನು ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ ಸ್ನೇಹಿತರೆ, ಪ್ರಕಾಶ್ ಅಣ್ಣ ಅವ್ರದ್ದು, ಅಂದರೆ ಇವ್ರದ್ದು ಹಾಕಿರ್ತೀನಿ. ನೀವು ಕಾಂಟ್ಯಾಕ್ಟ್ ಮಾಡಿ ಬೇಕಿದ್ರೆ ಅವ್ರ ಹತ್ರ ಐಟಮ್ ಬಂದು ತೊಗೋಬೋದು. ಈಗ ಮಕ್ಕಳಿಗೆ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಣ್ಣ? ಈಗ
ಇವಾಗ ನೆಕ್ಸ್ಟ್ ಮಂತ್ ಸರ್, ಇವಾಗ ಫೆಬ್ರವರಿ ಮಾರ್ಚ್ ಸ್ಟಾರ್ಟ್ ಮಾಡ್ತೀವಿ.
ಹ್ಞೂ, March ending Start ಮಾಡಿದ್ರೆ ಮಕ್ಕಳಿಗೆ ಇಲ್ಲೇ ನಿಮ್ಮ ಮನೆ ಮುಂದೆ?
March ending. ಹೌದು, ಹಾಂ, ನಮ್ಮ ಮನೆ ಮುಂದೆ ಸರ್.
ಇಲ್ಲ, ಭಾಳ ಊರಲ್ಲಿ ಕಲಿಸಿದ್ದೀನಿ ನಾನು.
ಹ್ಞೂ.
ಸ್ವಲ್ಪ ಹೆಚ್ಚು ಕಡಿಮೆ ಒಂದು 200-250 ಜನ ಅಪ್ಪನಿಂದ ಟ್ರೈನ್ ಅಪ್ ಆಗಿದ್ದಾರೆ ಹುಡುಗರು.
ಕಲಿಸಿ ಇವಾಗ
ಓ, 100 ಜನ.
ಹೌದು, ಅವೆಲ್ಲ ಅವರು ಆಲೇ ಟೀಮ್ಗಳು ಕಟ್ಕೊಂಡು ಹಂಗೆ ಕಾರ್ಯಕ್ರಮ
ಅವರೇ ನಮ್ಮ ತಂಡ ಕಟ್ಕೊಂಡು ಟೀಮ್ಗಳು ಕಟ್ಕೊಂಡ್ರು.
ಹಾಂ ಹಾಂ.
ಮಾಡ್ತಾಯಿದಾರೆ ಅವಾಗ ಆಲ್ರೆಡಿ.
ಅವ್ರ ಸ್ವಂತ ಟೀಮ್ಗಳು ಕಟ್ಕೊಂಡು ಕಾರ್ಯಕ್ರಮ ಮಾಡ್ತಿದ್ರು.
ಆಮೇಲೆ ಅದು ಒಂದಲ್ಲ, ಆಮೇಲೆ ಡೊಳ್ಳಿಗೆ ತಕ್ಕಂಥ ವೇಷಭೂಷಣಗಳು, ಪೇಟ, ಆಮೇಲೆ ಅವ್ರ ಕಂಬಳಿ, ಈ ಥರ ಐಟಮ್ ಎಲ್ಲ ನಾವು ಕೊಡ್ತೀವಿ ರೆಡಿ ಮಾಡಿ. ಡೊಳ್ಳಿನ ಜೊತೆಗೆ ಒಂದು ಸೆಟ್ ಡ್ರೆಸ್ ಕೂಡ ಕೊಡ್ತೀವಿ ನಾವು.
ಡ್ರಸ್ಸು,
ಎಲ್ಲ ಸಿಗುತ್ತೆ ನಮ್ಮ ಹತ್ರ.
ಜೂಲ, ಕಂಬಳಿ ಎಲ್ಲ, ಗೆಜ್ಜೆ.
ಡೊಳ್ಳಿನ ಜೂಲ ಎಲ್ಲ, ಕಂಬಳಿ ಗಿಂಬಳಿ ಎಲ್ಲ ಸಿಗುತ್ತೆ. ಮಾಡಾರ ಏನನ್ನ ಅದ್ರ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ನಮಗೆ ಹೇಳಿದರೆ ನಾವೆಲ್ಲ ರೆಡಿ ಮಾಡಿ ಕೊಡ್ತೀವಿ.
ಹ್ಞೂ. ನೋಡಿ ಸ್ನೇಹಿತರೆ, ನಮ್ಮ ಕರ್ಮಂಚಪ್ಪ ಅಜ್ಜರ್ದು ಸಾಹಸ ನಿಜವಾಗ್ಲೂ ಅದ್ಭುತ. ಇವತ್ತು ನಶಿಸಿ ಹೋಗ್ತಿರುವಂಥ ಸಂಸ್ಕೃತಿ ಡೊಳ್ಳು ಅನ್ನೋದು ಎಲ್ಲ ಕಡೆ ಪ್ಲಾಸ್ಟಿಕ್ಕು, ಪ್ಲಾಸ್ಟಿಕ್, ಪ್ಲಾಸ್ಟಿಕ್ ಐಟಮ್ಗಳು, ಪ್ರತಿ ಒಂದು ಐಟಮ್ ಕೂಡ ಇವತ್ತು ಪ್ಲಾಸ್ಟಿಕ್ ಬಂದಿದೆ. ಅಂಥದ್ರಲ್ಲಿ ಚರ್ಮವಾದ್ಯಗಳನ್ನ ಉಳಿಸ್ಲೇಬೇಕಂತ ಪಣ ತೊಟ್ಟು ಈ ಕುಟುಂಬದವ್ರು ನಿಂತಿದ್ದಾರೆ. ನಂಗೆ ಆ್ಯಕ್ಚುಲಿ ಅದು ಭಾಳ ಖುಷಿ. ರಾಜ್ಯೋತ್ಸವ ಪ್ರಶಸ್ತಿ ಬೇರೆ ಬಂದಿದೆ ಈ ವರ್ಷ, ಅದು ಒಂದು ಇನ್ನೂ ಹೆಚ್ಚಿನ ಖುಷಿ. ದುಡ್ಡು ಬಿಡಿ ಅವ್ರಿಗೆ, ದುಡ್ಡಿನ ಎಷ್ಟು ಬರುತ್ತೆ ಅನ್ನೋದಕ್ಕಿಂತ ಈ ಥರದ ಪ್ರಶಸ್ತಿಗಳು ಬಂದಾಗ, ಈ ಥರದವ್ರು ಯಾರಾದರೂ ಬಂದು ಅವ್ರನ್ನ ಗುರುತಿಸಿದಾಗ ಆಗುವಂಥ ಖುಷಿ ಇದೆಯಲ್ಲ, ಅದು ಅದ್ಭುತ ಅಂತ ಎಂದು ಹೇಳಿದರು. ಭಾಳ ಖುಷಿ ಆಯ್ತು.
ಆಮೇಲೆ ನಮ್ಮದು dollu kunita ಡೊಳ್ಳು ತಯಾರು ಮಾಡೋದಲ್ಲದೆ ನಮ್ಮದು ಡೊಳ್ಳಿನ ಟೀಮ್ ಕೂಡ ಇದೆ.
ಹಾಂ.
ನಿಮ್ಮ ಊರಿಗೆ ಕಾರ್ಯಕ್ರಮಕ್ಕೆ ಏನಾದರೂ ನಿಮ್ಮ ಯಾವ್ರನ್ನ ಏನಾದರೂ ದೇವಸ್ಥಾನ ಓಪ್ನಿಂಗು ಈ ಥರ ಐಟಮ್ ಇದು ಏನಿತ್ತಪ್ಪ ಅಂದ್ರೆ ಕೂಡ ನಾವು ಡೊಳ್ಳು ಟೀಮ್ ತಗೊಂಡು ಕೂಡ ನಿಮಗೆ ಕಾರ್ಯಕ್ರಮ ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ.
ಗಾಡಿ ಖರ್ಚು ಕೊಟ್ಟರೆ ಏನಾದರೂ ಕೊಟ್ಟರೆ ಮಾಡಿಕೊಡ್ತೀವಿ ಅದಕ್ಕೇನು.
ಗಾಡಿ ಖರ್ಚು ಅದ್ರದ್ದೇ ಇರುತ್ತೆ ಅದೆಲ್ಲ.
ಹೌದು, ಇರುತ್ತೆ ಸರ್, ಮಿನಿಮಮ್ ಚಾರ್ಜ್ ಇರುತ್ತೆ.
ಓಕೆ ನೋಡಿ, ನಾನು ದಯವಿಟ್ಟು ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಆಂಜನೇಯ ಮತ್ತು ಪ್ರಕಾಶ್ ಅಣ್ಣವ್ರದ್ದು ಇಬ್ಬರದ್ದು ನಂಬರ್ ಹಾಕಿರ್ತೀನಿ, ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ ಅವ್ರಿಗೆ. ನಿಮಗೆ ಹೊಸ ಡೊಳ್ಳು ಬೇಕಂದ್ರೆ ಡೊಳ್ಳು ಸಿಗುತ್ತೆ, ಇಲ್ಲ ಅಂತಂದರೆ ನಿಮ್ಮ ಹತ್ರ ಆಲ್ರೆಡಿ ಡೊಳ್ಳು ಇತ್ತು ಅಂತಂದರೆ ಅದೇನೋ ರಿಪೇರಿ ಇತ್ತಂತ ರಿಪೇರಿ ಮಾಡಿಕೊಡ್ತಾರೆ.
ಹೌದು,
ಅವ್ರ ಹತ್ರ ನೀವು ಬರೀ ಡೊಳ್ಳು ಒಂದಲ್ಲ, ಈ ಬೇಕಾದಂಥ ಅಲಿಗಿ, ಆಮೇಲೆ ಅದು ಭಜನಿ ಮಾಡ್ಬೇಕು, ದಿಮ್ಡಿ ಅದೆಲ್ಲ ಸಿಗುತ್ತೆ.
ಹಾಂ, ದಿಂಬಡಿ ದಿಂಬಡಿ ಡಗ್ಗ
ನೋಡಿ, ನಮ್ಗೆ ಆ್ಯಕ್ಚುಲಿ ಐಟಮ್ಗಳ ಹೆಸರು ಗೊತ್ತಿಲ್ಲ ಇವತ್ತು ನಮ್ಮಂಥ ಹೊಸಬ್ರಿಗೆ, ಆದರೆ ಹಳೆ ಐಟಮ್ಗಳನ್ನೆಲ್ಲ ಚರ್ಮವಾದ್ಯಗಳನ್ನ ಉಳಿಸ್ಕೊಂಡು ಹೋಗ್ತಾ ಇದಾರಲ್ಲ, ಅದು ಅದ್ಭುತವಾದಂಥ ಕೆಲಸನ. ಭಾಳ ಖುಷಿ ಆಯ್ತು ನಿಮ್ಮನ್ನು ಭೇಟಿಯಾಗಿ.
ಮಾಡ್ಬೇಕು ಸರ್.